ಒಂದು ವಾಷಿಂಗ್ ಕೆಲಸ ಬಂತು, ಅದು ತಗೊಳ್ಳೋದ ಬೇಡ್ದ ಅಂತ ಆಲೋಚನೆ ಮಾಡಿ ತಗೊಂಡು ಬೆಳಗ್ಗೆ ಹೊರಟೆ ವಾಷಿಂಗಿಗೋಸ್ಕರ. ಇಲ್ಲಿ ಬಾರ್ಕೂರಿಂದ ಜನ್ಸಾಲೆಗೆ ಹೋಗಬೇಕಿತ್ತು. ಇಲ್ಲಿ ಮಧ್ಯೆ ಹೋಗುವಾಗ ಇಲ್ಲಿ ಹುಡುಗ ಬರ್ತಾನಂತ ಕಾಯ್ತಾ ನಿಂತೆ. ಒಂದು ನಾಯಿ ಬಂತು ಹತ್ತಿರ, ಏನು ಮಾಡಿಲ್ಲ. ಹುಡುಗ
ಹುಡುಗ ಬಂದು ಅಲ್ಲೇ ವಾಶ್ ಮಾಡೋ ಮಿಷನ್ ಒಂದು ಅಲ್ಲೇ ಒಂದು ಮನೆಗೆ ಇಟ್ಟಿತ್ತು, ಅದನ್ನು ತಕೊಂಡು ಹೊರಟೆ ನಾವು ಬೈಕಲ್ಲಿ. ಇದು ಹೋಗಲಿಕ್ಕೆ ಬಾರ್ಕೂರಿಂದ ಜನ್ಸಾಲೆಗೆ ಹೋಗಲಿಕ್ಕೆ ಒಂದು ಎರಡು ಗಂಟೆ ತಾಸು ಬೇಕಾಗತ್ತೆ, ಯಾಕಂದರೆ ರೋಡೆಲ್ಲ ಸರಿ ಇಲ್ಲ. ಹಾಗಾಗಿ ಹಾಗೆ ಹೋಗ್ತಾ ಹೋಗ್ತಾ ತುಂಬ ಹೊತ್ತಾಯ್ತು. ಅಂದರೆ ಒಂದು ಒಂಬತ್ತು ಕಾಲು ಹಿಂಗೆ ಹೋಯ್ತು ಅಲ್ಲಿಗೆ. ಅಲ್ಲೊಂದು ದೇವಸ್ಥಾನ ಇದೆ, ಮತ್ತೆ ನೋಡ್ಕೊಳ್ಳಿ. ಆ ದೇವಸ್ಥಾನ ಪಕ್ಕ ಒಂದು ಇದಿದೆ, ಅದು ರೆಸಾರ್ಟ್ ಅಂತೆ, ಆಗ್ತಾಯಿದೆ ಅಷ್ಟೇ ಕೆಲಸ, ಫಿನಿಶ್ ಆಗಿರಲಿಲ್ಲ, ಆಗ್ತಾಯಿದೆ. ಅಲ್ಲಿ ಫೌಂಡೇಶನಿಗೆ ತೊಳಿಲಿಕ್ಕೆ ನಮ್ಗೆ ಕರ್ಸಿದ್ರು. ಅಂದರೆ ಆ ಸೈಡೆಲ್ಲ ಪಾಚಿ ಎಲ್ಲ ಕಟ್ಟಿತ್ತು, ಸ ಅದು ಕೆಂಪು ಕಲ್ಲು ಕಟ್ಟಿರಷ್ಟೇ, ಅದು ಬದಿಗೆಲ್ಲ ಪಾಚಿ ಎಲ್ಲ ಕಟ್ಟಿತ್ತು. ಹಂಗಪ್ಕೆ ನಾವು ಹೋಯ್ತು, ಎಲ್ಲ ಸೈಟೆಲ್ಲ ಕಾಣ್ತು ಹೆಂಗಿತ್ತು ಅನ್ಕಂಡು ಸೈಟ್ ಕಂಡ್ಕಂಡು ಅಂತ ಫಸ್ಟಿಗೆ ಮಾತ್ರ ಅದೇ ದೇವಸ್ಥಾನ ಕಾಣಿ ಎಲ್ಲ ಫಸ್ಟಿಗೆ ಮಾತ್ರ ನಾವು ಕಾ ಸೈ ಫೌಂಡೇಶನ್ ಸೈಡ್ ಮಾತ್ರ ತೊಳೀನಿ ಅಂತ ಹೇಳಿರ. ಕಡೆ ಮೇಲೆ ಚೂರು ಗೋಡೆ ತೊಳೀನಿ, ಕಡೆಗೆ ಒಳಗಿದೆಲ್ಲ ತೊಳೋಕೆ ಹೇಳ್ರ, ಸ್ವಲ್ಪ ಸ್ವಲ್ಪ ಒಳಗಿದ್ದೆಲ್ಲ ತೊಳೆದು ಬಿಡಿ ಅಂದು. ಹಾಗೆ ನಾವು ಮಿಷನಾಗ ನೀರು ಹೆಂಗೆ ಹಾರಿಸ್ತೈತೆ ಕಾಣಿ, ಪಾಚಿ ಕಟ್ಟಿತ್ತ ಅದನ್ನೆಲ್ಲ ತೊಳೀತು, ತೊಳ್ಕೊಂಡು ಸೀದಾ ಹೋಯ್ತು ನಾವು. ಅಂದರೆ ಫುಲ್ ತೊ ಹಿಂಬದಿ ಎಲ್ಲ ತೊಳ್ಕೊಂಡು ಒಳ ಬದಿ ಎಲ್ಲ ಹೋಯ್ ಹೋಯ್ತು ಕಾಣಿ ಹೆಂಗೆ ತೊಳಿತೈತೆ ಕಾಣಿ. ಹೀಗೆ ತೊಳಿ ತೊಳಿತಾ ಸುಮಾರು ಹೊತ್ತಾಯ್ತು. ಒಂದು ಎರಡು ದಿನ ಕೆಲಸ ಒಂದು ದಿನ ಒಳಗೆ ಮಾಡ್ತು ನಾವು. ಎಂತಕ್ಕಂದರೆ ನಮ್ಮ ಮಾರನೇ ದಿನ ಮತ್ತು ಬೇರೆ ಎಲ್ಲ ಕೆಲಸ ಇತ್ತು ಅನ್ಕೊಂಡು ಒಂದು ದಿನ ಒಳಗೆ ಮಾಡ್ತು ಕಾಣಿ. ಹೀಗೆ ಎಲ್ಲ ಸುಮಾರು ಹೊತ್ತಾಯ್ತು. ಒಂದು ಒಳ್ಳೇದಾಯ್ತು, ಬೇಗ ಆಯ್ತಂದರೆ ಬೇಗ ಅಂದ್ರೆ ಐದು ಗಂಟೆ ಆಯ್ತು. ಒಂದು ಒಳ್ಳೇದಂದರೆ ನಮ್ಗೆ ನಳ್ಳಿಂದ ಕರೆಕ್ಟ್ ನೀರು ಸಿಕ್ತಾ, ಹಂಗಪ್ಪ ಅದೊಂದು ಬಚಾವಾಯ್ತು ನಾವು. ಕೆಲಸ ಪಟ ಪಟ ಮಾಡೋಕಾಯ್ತು. ಆದರೆ ಕೈ ಕಾಲು ಅಡಿಗೆಲ್ಲ ಕಲ್ಲು ಅದೆಲ್ಲ ಬಿದ್ದಿತ್ತು, ಕೆ ಸ್ವಲ್ಪ ರಗಳೆ ಎಲ್ಲ ಆಯ್ತು, ಆಚೆ ಈಚೆ ತಿರ್ಗೋಕೆಲ್ಲ ರಗಳೆ ಆಯ್ತು. ಒಳಗೆಲ್ಲ ಮಾಡೋಕೆ ಹೇಳ್ರೆ ಮಾಡ್ತು, ಎಲ್ಲ ಫಿನಿಶ್ ಮಾಡ್ತು. ಹಾಗೆ ಬೇರೆ ಕೆಲಸ ಎಲ್ಲ ಆತಿತ್ತಲ್ಲ, ಅಂದರೆ ಸೆಂಟ್ರಿಂಗ್ ಬೇರೆ ಕೆಲಸ ಎಲ್ಲ ಆತಿತ್ತಲ್ಲ, ವಾಲೆಲ್ಲ ಕಟ್ತಾಯಿದ್ರ, ಅದೆಲ್ಲ ವೀಡಿಯೋ ಮಾಡುತ್ತೆ ಸ್ವಲ್ಪ. ಮತ್ತೆಂತ ಈ ಅವರು ಹೆರ್ಗೆ ಮಾತ್ರ ಅಂತ ಹೇಳಿರ, ನಾವು ಒಳಗೆ ಒಂಚೂರು ಸ್ವಲ್ಪ ತೊಳಿನಿ ಅಂದ್ರೆ ಒಳಗೆಲ್ಲ ತೊಳ್ಕೊಡ್ತ. ಲಿಂಟೆಲ್ ಲೆವೆಲರಿ ಮಾತ್ರ ನಾವು ತೊಳಿತು, ಮೇಲೆಲ್ಲ ತೊಳೋಕಾಯಿಲ್ಲ, ಅಲ್ಲೆಲ್ಲ ಇಟ್ಕೊಂಬ್ಕೆಂತೆಲ್ಲ ಸಾಬೀತಿಲ್ಲ. ಆ ಥರ ಎಲ್ಲ ಕಲ್ಲು ಕಲ್ಲೆಲ್ಲ ಬಿದ್ದಿದ್ದಿತ್ತ, ನಮ್ಮದು ಪೈಪ್ ಮತ್ತು ಮಿಷನೆಲ್ಲ ರಗಳೆ ಅಂತಂದು ನಾವು ಕಳ್ಕಳಗೆ ಮಾತ್ರ ಎಲ್ಲ ತೊಳೀತ, ಒಂದು ಸಾಫ್ ಮಾಡಿ ತೊಳೆದಿತ್ತು. ಐದು ಗಂಟೆ ಪೂರ ಬಿಲ್ಡಿಂಗಿದ್ದು ವಾಷಿಂಗ್ ಎಲ್ಲ ಮುಗೀತು. ನಾವು ಜನ್ಸಾಲಿಂದ ರಿಟರ್ನ್ ಹೊರಡ್ತ. ಮತ್ತು ನಾವು ಎಲ್ಲೂ ಊಟಕ್ಕೆಲ್ಲ ಟೈಮ್ ವೇಸ್ಟ್ ಮಾಡಲ್ಲ, ನಾವು ಮುಗೀತಿಲ್ಲ ಅಂದ್ ಮಾಡಿ.